ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ದೇವರಹಳ್ಳಿ ಗ್ರಾಮದ ಸಾಮಾನ್ಯ ವರ್ಗದವರು ವಾಸ ಮಾಡುವ ಬೀದಿಯಲ್ಲಿ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎಸ್ಸಿಪಿ ಯೋಜನೆಯಡಿಯಲ್ಲಿ ಸಿಮೆಂಟ್ ಕಾಂಕ್ರೀಟ್ ರಸ್ತೆ, ಚರಂಡಿ ನಿರ್ಮಾಣ ಮಾಡುವ ಕಾಮಗಾರಿ ಕೆಲಸಕ್ಕೆ ಹಾಗೂ ತಾಲೂಕಿನ ಅರೇಪುರ ಗ್ರಾಮದಲ್ಲಿ ನೂತನವಾಗಿ ಚೆಸ್ಕಾಂ ವತಿಯಿಂದ ವಿದ್ಯುತ್ ಪೂರೈಕೆ ಮಾಡುವ ಸಬ್ ಸ್ಟೇಷನ್ನ ಕಟ್ಟಡ ನಿರ್ಮಾಣ ಕಾಮಗಾರಿ ಕೆಲಸಕ್ಕೆ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಕ್ಷೇತ್ರದ ಶಾಸಕ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಬುಧವಾರ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಪಕ್ಷದ ಮುಖಂಡರು, ಇಲಾಖೆಯ ಅಧಿಕಾರಿಗಳು, ಗ್ರಾಮಸ್ಥರು ಹಾಜರಿದ್ದರು.
ಕೋಟಿ ಕೊಟ್ಟಿರೋ ಅದನ್ನ ನೀವು ಹೇಳೋ ತರ ಊರಿಂದ ಊರ್ ಕಡೆ ರೋಡ್ಗಳನ್ನ ಮಾಡ್ಬೋದು. ಮಾಡಿದ್ರೆ ಒಂದ್ ಹತ್ತು ಹನ್ನೆರಡು ಊರಲ್ಲಿ ಆಗೋದು. ಯಾಕಂದ್ರೆ ಒಂದ್ ಕೋಟಿ ಎರಡೆರಡು ಕೋಟಿ ಹಾಕ್ಲೇಬೇಕಾಗಿತ್ತು. ಆದ್ರೆ ನಾವು ಏನ್ ಮಾಡಿದ್ವು, ಈಗ ಇಲ್ಲೇ ಬೇಗೂರವ್ರು ಕೂತಾರೆ ಎಲ್ಲ, ಅವರು ದೇವಸ್ಥಾನ ಇದು ಹಾಸ್ಪಿಟ್ಲ್ ರಸ್ತೆ ಮಾಡಿಸ್ಕೊಡಿ ಅಂತಿದ್ರು. ಈಗ ಏನೋ ಮಾಡಿ ಅದೊಂದು ಕಂಪ್ಲೀಟ್ ಮಾಡೋದು ಆ ತರ. ಈಗ ಅರೇಪುರದಲ್ಲಿ ಮಾಡಿಲ್ಲ ಅನ್ಸುತ್ತೆ ನಾವು.
ಇಲ್ಲ, ಮಾಡಿಲ್ಲ ಸರ್. ಇದೊಂದು ಮರಳಟ್ಟು ಅರೇಪುರ ಒಂದು ಅದೇ ದೇವಸ್ಥಾನದ.
ಆಮೇಲೆ ಈಗ ಇದ್ರಲ್ಲಿ ಮಾಡಿದ್ವಿ, ಬೆಲ್ಚಲ್ವಾಡಿಲಿ ಮಾಡಿದ್ವಿ, ವರಿಯಾಳದಲ್ಲಿ ಮಾಡಿದ್ವಿ, ಆ ಥರ ಸುಮಾರು ಗ್ರಾಮಗಳಲ್ಲಿ ಮಾಡಿದ್ವಿ, ಮಂಚಳ್ಳಿಲಿ ಮಾಡಿದ್ವಿ. ಈಗ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಈಗ ಹಂಡ್ರೆಡ್ ಪರ್ಸೆಂಟ್ ಅರವತ್ತೆರಡು ಹಳ್ಳಿಗೆ ಹಾಕಿದ್ವಿ ಇಪ್ಪತ್ತೈದು ಕೋಟಿ. ಇನ್ನು ನೂರ ಎಂಬತ್ತು ಹಳ್ಳಿ, ಅರವತ್ತು ನೂರ ಇಪ್ಪತ್ತು ಹಳ್ಳಿ.
ಅದು ತುಂಬ್ಕೊಂಡ್ರೆ ಸಹ ಕೋಡಿ ಬೀಳ್ತಾ ಇಲ್ಲ ಅದು. ಅದು ಇದೆಲ್ಲ
ಅದಕ್ಕೆ ಮೈನರ್ ಇರಿಗೇಷನ್ ಈಗಲೇ ಒಂದು ಮಾತಾಡಿ ಅದೊಂದು
ಅರೇಪುರ ಗ್ರಾಮದಲ್ಲಿ ಒಂದು ವಿದ್ಯುತ್ ಪವರ್ ಸ್ಟೇಷನ್ ಅರವತ್ತಾರು ಕೆ ವಿ ಎ ಮತ್ತು ಅರವತ್ತಾರು ಇಂಟು ಹನ್ನೊಂದು ಕೆ ವಿ ಎ ವಿದ್ಯುತ್ ಉಪಕೇಂದ್ರದ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದು. ಈ ಗುದ್ಲಿ ಪೂಜೆ ಬಹಳಷ್ಟು ದಿನದಿಂದ ನಡಿಬೇಕಾಯಿತು. ಹಿಂದೆ ನಮ್ಮ ತಂದೆಯವರು ಶಾಸಕರಾಗಿರುವಂಥ ಸಮಯದಲ್ಲಿ ಇದನ್ನ ಈ ಪ್ರಾಜೆಕ್ಟ್ನ ಅಪ್ರೂವ್ ಮಾಡಿದರು. ಕಾರಣಾಂತರಗಳಿಂದ ಅದು ಇವತ್ತು ಗುದ್ಲಿ ಪೂಜೆ ಆಗಲಿಕ್ಕೆ ಬಂದಿದೆ. ಇದಕ್ಕೆ ಸಾಕಷ್ಟು ಸಮಸ್ಯೆಗಳು ನೋಡಿದೀವಿ ನಾವೆಲ್ಲ. ಅರೇಪುರದ ಗ್ರಾಮಸ್ಥರೆಲ್ಲ ಇಲ್ಲೇ ಇದ್ದೀರಿ. ನೀವು ಅವತ್ತು ಎಲ್ಲ ಮನ್ಸು ಮಾಡಿ ಈ ಜಾಗನ ಕೊಟ್ಟಿದ್ದೀರಿ. ನಾನು ನಿಮಗೆ ಏನಕ್ಕೆ ಇದಕ್ಕೆ ಅಭಿನಂದನೆ ಸಲ್ಲಿಸ್ತೀನಿ ಅಂದರೆ, ಈ ಒಂದು ಪ್ರಾಜೆಕ್ಟ್ ಆಗೋದ್ರಿಂದ ಈ ಭಾಗದಲ್ಲಿ ಇರ್ತಕ್ಕಂಥ ಏನು ವಿದ್ಯುತ್ ಸಮಸ್ಯೆ ಖಂಡಿತವಾಗ್ಲೂ ಬಗೆಹರಿತದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವ ಎಸ್ ಸಿ ಅವರೇ, ಡಬಲ್ ಇ ಅವರೇ, ನಂಜುಂಡ ಪ್ರಸಾದ್ ಅವರೇ, ನಂಜಪ್ಪನವರೇ, ನೀಲ್ಕಂಠಪ್ಪನವರೇ, ನಂದೀಶ್ ಅವರೇ, ಕುಮಾರ್ ಅವರೇ, ನಾಗರಾಜರವರೇ, ಮಹೇಶ್ ಅವರೇ, ನಾಗೇಶ್ ಅವರೇ, ಬಸವರಾಜ್ ಅವರೇ, ಬಂಗಾರ ನಾಯಕ್ರೇ, ಮಾದೇಸ್ವಾಮಿ ಎಲ್ಲ.
ಮಾದೇಶ್ ಹಾಗೂ ಎಲ್ಲ ನಮ್ಮ ವೆಂಕಟೇಶ್ ಅವರೇ, ಶ್ರೀಕಂಠ ಶೆಟ್ರೆ ಹಾಗೂ ರಾಜಪ್ಪನವರೇ, ಬಸವನಾಯಕ್ರೆ, ಜಯಣ್ಣವರೇ, ತಮ್ಮಯ್ಯಪ್ಪನವರೇ ಹಾಗೂ ಇಲ್ಲಿ ನಡೆದಕ್ಕಂತ ಎಲ್ಲ ನಮ್ಮ ಅರೇಪುರ ಮತ್ತು ಸುತ್ತಮುತ್ತ ಗ್ರಾಮಸ್ಥರ ಎಲ್ಲ ಮುಖಂಡರೇ, ಯಜಮಾನ್ರೆ, ಇವತ್ತು ಆಗ್ಲೇ ಇದೊಂದು ವಿಶೇಷವಾದ ಕಾರ್ಯಕ್ರಮ. ಯಾಕಂದ್ರೆ ಆಗ್ಲೇ ಹೇಳ್ದಂಗೆನೆ ಈ ಉಪಕೇಂದ್ರ ಸ್ಥಾಪನೆ ಆಗೋದ್ರಿಂದ ಈ ಭಾಗದಲ್ಲಿರುವಂಥ ಸಮಸ್ಯೆಗಳು ಬಗೆಹರಿತವೆ. ಈಗ ವೈರ್ ಕಟ್ ಆಗ್ಬಿಡೋದಿರ್ಬೋದು, ಬೇರೆ ಬೇರೆ ಥರದ ಈಗ ಲೋಡ್ ಶೆಡ್ಡಿಂಗು ಅಥವಾ ಇನ್ನೊಂದು ನಮಗೆ ಸರಿಯಾಗಿ ಸಪ್ಲೈ ಆಗ್ತಿಲ್ಲ, ನಮಗೆ ರಾತ್ರಿ ಹೊತ್ತು ಕರೆಂಟ್ ಕೊಟ್ಟಾಗ ಬೆಳಗ್ಗೆ ಹೊತ್ತು ಬರಲ್ಲ ಅನ್ನೋದೆಲ್ಲ ಕಮ್ಮಿ ಆಗ್ತದೆ. ಹಂಗಾಗಿ ಇದಕ್ಕೆ ನೀವೆಲ್ಲ ಇವತ್ತು ಗ್ರಾಮಸ್ಥರೆಲ್ಲ ಕೈ ಜೋಡಿಸಿ ಒಂದು ಗುದ್ಲಿ ಪೂಜೆ ಮಾಡಲಿಕ್ಕೆ ಅವಕಾಶ ಮಾಡಿದಿರಿ. ಖಂಡಿತವಾಗ್ಲೂ ಇನ್ನು ಎಂಟು ಒಂಬತ್ತು ತಿಂಗಳಲ್ಲಿ ಈ ಕಾರ್ಯಕ್ರಮನ ಇಲ್ಲಿ ಮಾಡೋ ಅಂಥ ಕೆಲಸನ ಮುಗಿಸ್ತಾರೆ ಬೇಗ. ಅದ್ರ ಜೊತೆಗೆ ಇದು ಒಂದು ಯಾವ ಯಾವ ಊರುಗಳು ಕವರ್ ಆಗ್ತದೆ ಅಂದರೆ ಹೊರಿಯಾಲ, ಅರೇಪುರ, ಒಣಕನ್ಪುರ, ರಂಗುಪುರ, ನಿಟ್ಲೆ, ಬೇಗೂರು, ದೇಶಿಪುರ, ಮಂಚಳಿ, ತೊಂಡವಾಡಿ, ಚಿಕ್ಕಾಟಿ, ಹಿರಿಕಾಟಿ, ದೊಡ್ಡುಂಡಿ, ಚಿಕ್ಕುಂಡಿ, ರಂಗುಪುರ, ಕಮಲಳ್ಳಿ, ಚನ್ನಡಯನಪುರ, ಯಡೂನಹಳ್ಳಿ, ಹೊಸಪುರ, ಶ್ರೀಕೃಷ್ಣಪುರ ಗ್ರಾಮಗಳ ವಿದ್ಯುತ್ ವೋಲ್ಟೇಜ್ ಸ್ಥಿತಿಯನ್ನು ಸುಧಾರಿಸುವುದು, ಅಡಚಣೆ ಆಗುವ ಅಡಚಣೆ ರಹಿತ ವಿದ್ಯುತ್ ಪೂರೈಕೆ ಮಾಡುವ ಒಂದೇ ಇದು ಉದ್ದೇಶ ಈ ಒಂದು ಉಪಕೇಂದ್ರದ್ದು. ಈಗಾಗಲೇ ಕೃಷಿ ಪಂಪ್ಸೆಟ್ಗಳಿಗೂ ಸಮಸ್ಯೆ ಆಗದಿರೋ ರೀತಿಯಲ್ಲಿ ಇದನ್ನ ಮಾಡಬೇಕಾಗಿದೆ. ಜೊತೆಗೆ ಇದು ನಮ್ಮ ಮಾನ್ಯ ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಇಂಧನ ಸಚಿವರಾದ ಕೆ ಜೆ ಜಾರ್ಜ್ ಅವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳೆಲ್ಲರ ಒಂದು ಬಹು ನಿರೀಕ್ಷಿತ ಯೋಜನೆಗಳು. ಯಾಕಂದರೆ ಅವರ ಒಂದು ಈ ಒಂದು ನಮ್ಮ ಅವಧಿಯಲ್ಲಿ, ನಮ್ಮ ಸರ್ಕಾರದ ಅವಧಿಯಲ್ಲಿ ಸಾಕಷ್ಟು ಕಡೆ ಎಲ್ಲೆಲ್ಲಿ ಸಮಸ್ಯೆ ಇದೆ ಅದನ್ನೆಲ್ಲ ಬಗೆಹರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕ್ರಮನ ಕೈಗೊಂಡಿದ್ದಾರೆ. ಯಾವ್ಯಾವ ನಮ್ಮ ಗುಂಡ್ಲುಪೇಟೆಯಲ್ಲಿ ಇನ್ನೂ ಮೂರು ಕಡೆ, ಅಂದ್ರೆ ಇನ್ನೂ ಎರಡು ಕಡೆ, ಒಂದು ಒಟ್ಗೆರೆ ಮತ್ತು ಒಂದು ಬೀವನ್ ಬೀಡು, ಇನ್ನೂ ಎರಡು ಆಗಬೇಕಾಗಿದೆ. ಈಗಾಗಲೇ ಒಟ್ಗೆರೆದೆಲ್ಲ ಫೈನಲ್ ಆಗಿದೆ, ಅತಿ ಶೀಘ್ರದಲ್ಲೇ ಅದಕ್ಕೂ ಗುದ್ಲಿ ಪೂಜೆ ಮಾಡ್ತೀವಿ. ಸೊ ಹಂಗಾಗಿ ನನ್ನ ಉದ್ದೇಶ ಏನು ಅಂದರೆ, ಒಬ್ಬ ಶಾಸಕನಾಗಿ ನನ್ನ ಕರ್ತವ್ಯ ಏನು ಅಂದರೆ, ಒಂದು ಗ್ರಾಮ ಅಂದಮೇಲೆ ರಸ್ತೆ, ನೀರು, ವಿದ್ಯುತ್ ಅವೆರಡಕ್ಕೆ, ಆಮೇಲೆ ಮನೆ, ಈ ಮೂರು ಕೊಟ್ಟರೆ ಮುಂದಕ್ಕೆ ರಸ್ತೆಗಳು, ಬೇರೆ ಬೇರೆ ವಿಚಾರಗಳೇನಿದೆ, ಊರೊಂದು ಶಾಲೆಗಳಿರ್ಬೋದು, ಬೇರೆ ಬೇರೆದಕ್ಕೆ ಮಾನ್ಯತೆ ಕೊಡ್ಬೋದು. ಬಟ್ ಬೇಸಿಕ್ ಆಗಿ ಕನಿಷ್ಠ ಅನ್ನೋದ್ರಲ್ಲಿ ವಿದ್ಯುತ್, ನೀರು ಭಾರಿ ಅವಶ್ಯಕ ಇರೋದು. ಅದೆರಡು ಇದ್ಬಿಟ್ರೆ ಯಾರು ಬೇಕಾದ್ರೂ, ಈಗ ನೀವೇ ನೋಡ್ತಿದ್ರಿ, ಆ ಬೆಂಗಳೂರು ಅಂತ ದೊಡ್ಡ ದೊಡ್ಡ ಸಿಟಿಲಿರೋರೇ ಬಂದು ಒಂದು ಒಂದ್ ಎಕರೆ ಎರಡು ಎಕರೆ ಜಮೀನು ತಗೊಂಡು ಒಂದ್ ಚಿಕ್ಕ ಮನೆ ಕಟ್ಕೊಂಡಿರ್ತಾರೆ. ಹಂಗಾಗಿ ಆ ಥರ ಒಂದು ಪರಿಸ್ಥಿತಿ ಅವಾಗ ಅವ್ರಿಗೂ ಏನು ಬಂದವ್ರಿಗಿಲ್ಲಿ ಮೇನ್ ಆಗಿ ಅವರು ಜಮೀನ್ ನೋಡೋರು ನೋಡೋದು ನೀರೈತಾ, ವಿದ್ಯುತ್ ಸಂಪರ್ಕ ಇದೆಯಾ ಅಂತ. ಸೊ ಹಂಗಾಗಿ ನಾನು ನೀವೆಲ್ಲ ನಮಗೆ ಸಹಕಾರ ಕೊಟ್ಟಿದ್ದೀರಿ, ಅದಕ್ಕೆ ಯಾವಾಗಲೂ ಆಭಾರಿಯಾಗಿರ್ತೀವಿ. ಜೊತೆಗೆ ಇವತ್ತು ನೀವೆಲ್ಲ ಅವತ್ತು ಒಂದಿನ ಬಂದು ತಹಸೀಲ್ದಾರ್ ಕಚೇರಿಯಲ್ಲಿ ಚರ್ಚೆ ಮಾಡಿದ ಪ್ರಕಾರ ಮುಂದಿನ ದಿನಗಳಲ್ಲಿ ನಿಮ್ಗೆ ಏನು ಅನುಕೂಲ ಆಗಬೇಕು ಅದನ್ನ ಮಾಡ್ಕೊಳೋ ಕೆಲಸ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಆ ಮಾತು ತಪ್ಪಿಸ್ಕೊಳ್ಳೋ ಅಂತ ಪ್ರಶ್ನೆನೇ ಇಲ್ಲ.
ಅದೇ ಉದ್ದೇಶಕ್ಕೆ ತಮ್ಮಲ್ಲಿ ಮಾತಾಡಬೇಕು ಅಂದ್ಬಿಟ್ಟು ಮೈಸೂರಿಗೆ ಬರೋವಂಥ ಇದು ಮಾಡಿದ್ರು ಸರ್. ಆವಾಗ ಇಲ್ಲೇ ಬರ್ತಾರೆ, ಏನು ಅಲ್ಲಿ ಹೋಗೋದು ಬೇಡ ಅಂತ ಹೇಳಿದ್ರು. ಆ ಉದ್ದೇಶಕ್ಕೆ ಕೂಡ ಸಾಧು ನಾವು ನಿಮ್ಮ ಊರಿಗೆ ಬರ್ಮಾಡ್ಕೊಂಡು ಮಾತಾಡಬೇಕು ಅಂತ ನಾವು ವ್ಯವಸ್ಥೆ ಮಾಡಿದ್ವಿ ಸರ್. ಅದು ಆಗಲಿಲ್ಲ. ಆದರೆ ನೀವು ಸಿಕ್ಕಿದ್ದೀರಿ, ನಮ್ಗೆ ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟಿದ್ದೀವಿ. ಹಾಗಾಗಿ ನಮ್ಗೆ ಏನಾಗಬೇಕು ವ್ಯವಸ್ಥೆ ಮಾಡಿಕೊಡಿ.
ಆಯ್ತು, ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಬಿಡಿ.
ಹಾಂ
ನಾವು ಅವತ್ತೇನು ನೀವು ಆರಳಿಗೆ ಬಂದಾಗ ನಮ್ಮ ತೋಟದಲ್ಲಿ ಹೇಳಿದ್ವಿ, ಆ ಮಾತು ಕೊಟ್ಟಿದ್ದೀರಾ, ಅದ್ರ ಪ್ರಕಾರ ಮಾತು ಕೊಟ್ಟಿದ್ದೀರಾ, ಅದ್ರ ಪ್ರಕಾರ ಕೆಲಸ ಮಾಡೋಂಥ ಕೆಲಸ ಮಾಡ್ತೀವಿ.
ಹಾಂ.
ಅದ್ರ ಬಗ್ಗೆ ಯಾವುದೇ ತರದ ಅನುಮಾನಗಳು ಬೇಡ. ಈ ಈ ಕೂಡಲೇ ನಾನು ಈಗ ಹೆಂಗಿರೋ ಪೇಟೆಗೆ ಹೋಗ್ತೀನಿ. ತಹಸೀಲ್ದಾರ್ ಅವ್ರ ಭವಿಷ್ಯ ಇವತ್ತಿಂದ ಮೂರ್ ದಿನ ಇರ್ಲಿಕ್ಕಿಲ್ಲ ಅನ್ಸುತ್ತೆ. ಯಾಕಂದ್ರೆ ಎಲ್ಲ ನಾವು ಮಹೇಶನ್ ಬೆಟ್ಟದಲ್ಲಿ ನಾಳೆ ಸಚಿವ ಸಂಪುಟ ಸಭೆ ನಡೆಯೋದ್ರಿಂದ ಅವ್ರನ್ನ ಮುಜರಾಯಿ ಇಲಾಖೆಗೆ ಹಾಕಿದ್ದಾರೆ. ಅಂದ್ರೆ ಅವ್ರಿಗೆ ಅಲ್ಲಿ ಡ್ಯೂಟಿಗೆ ಹಾಕಿದ್ದಾರೆ ಬೆಟ್ಟದಲ್ಲಿ. ನಾನು ಸೋಮವಾರ ತಕ್ಷಣ ಬಂದು ಸೋಮವಾರದಿಂದ ಸೋಮವಾರ ಮಾತಾಡಿ ತಹಸೀಲ್ದಾರ್ ಅವ್ರಿಗೆ ಏನಾಗಬೇಕು ಅದ್ರ ಪ್ರಕಾರ ಈಗ ಆ ಪಕ್ಕದಲ್ಲಿ ಏನು ಜಾಗ ಇದೆ
ಅವ್ರು ತಹಸೀಲ್ದಾರರು ವರ್ಗ ಹೊರಟೋದ್ರೆ ನೀವೇನು ಮಾಡ್ಕೊಳಕ್ಕದು ಅಂತ ಜನ
ಅದು ಬೇರೆ ಹೇಳ್ತಾರ
ಇಲ್ಲೇ
ಜನಗಳಿಗೆಲ್ಲ ಬೆದರಿಸಿ
ನಿಮ್ಗ.
ಅಲ್ಲಪ್ಪ ನೋಡಿ, ಒಂದು ವಿಚಾರ ಹೇಳ್ತೀನಿ ಕೇಳಿ.
ಬೆದರಿಸಿ ಇದು ಮಾಡ್ತಾರೆ ಸರ್.
ಇಲ್ಲ ಇಲ್ಲ ಇಲ್ಲ,
ತಹಸೀಲ್ದಾರ್ ವರ್ಗ
ತಡರಿ ಸ್ವಾಮಿ, ನಾವು
ಇಲ್ಲಿ
ಒಂಚೂರು ಹಾ
ಅನ್ಭೋಗ್ಸಿರೋ ನಮಗೆ ಗೊತ್ತು,
ಚಾಲ್ಬೇಕು,
ಈ ಜನ.
ನೀವು ನೀವು ಅನ್ಬೇಡಿ ಅದ.
ಚಾಲ್ಬೇಕು.
ತಹಸೀಲ್ದಾರ್ ವರ್ಗ ವರ್ಗ ಆಗೋಕೆ ಮಾತ್ ಕೊಟ್ಟಿರೋದು ನಾನ್ ತಾನೆ.
ಹಾಂ, ಹೌದು,
ಹೌದೌದು, ನಿಮ್
ಮತ್ತೆ ನಾನ್ ಮಾತ್ ಕೊಟ್ಮೇಲೆ ಅದು ಹಂಡ್ರೆಡ್ ಪರ್ಸೆಂಟ್ ಮಾತಿಗೆ ನಡ್ಕೊಳ್ಳೋದು ನನ್ನ ಧರ್ಮ ಮಾಡ್ತೀನಿ. ತಹಸೀಲ್ದಾರ್ ನೋಡಿ ಏನು ಮಾಡಕ್ಕಾಗಲ್ಲ. ಅಧಿಕಾರಿಗಳಿದ್ದಾಗ ಮೂರ್ ವರ್ಷ ಎರಡು ವರ್ಷ ಅವ್ರ ಅವಧಿ ಮುಗ್ದಂಗೆ ಅವ್ರು ಟ್ರಾನ್ಸ್ಫರ್ ಆಯ್ತಾರೆ. ನಾನು ನಾನು ತಡೆಯಕ್ಕಾಗಲ್ಲ, ಸರ್ಕಾರ ತಡೆಯಕ್ಕಾಗಲ್ಲ, ಕೊನೆಗೆ ಅವರು ತಡೆಯಕ್ಕಾಗಲ್ಲ. ಹಂಗಾಗಿ ಆ ತರದ ಸಮಸ್ಯೆಗಳಿರೋದ್ರಿಂದ, ಆ ತರ ಪರಿಸ್ಥಿತಿಗಳಿರೋದ್ರಿಂದ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಟ್ಟ ಮಾತಿಗೆ ಉಳಿಸ್ಕೊಂಡು ಏನ್ ಮಾಡ್ಬೇಕು
ಆಯ್ತು ಆಯ್ತು ಅಷ್ಟೇ ಸರ್,
ಅಷ್ಟೇ, ನಾವಿನ್ನೇನು
ಮಾಡ್ಕೊಡ್ತೀವಿ.
ನಾವು ನಮಗೆ
ಕೇಳಲ್ಲ.
ಸರಿ.
ಬೇಕಾಗಿರೋದು.
ಹೌದು.
ಹಂಡ್ರೆಡ್ ಪರ್ಸೆಂಟ್ ಅದ್ರ ಬಗ್ಗೆ ಏನಿದಿಲ್ಲ.
ಇರ್ತಕ್ಕಂಥ ಪ್ರಾಪರ್ಟಿ ಯಾರು ಊರ್ಜಿತವಾಗ್ಲಿ ಅಂತ ಸರ್, ಇನ್ನೇನಿಲ್ಲ.
ಅದು ಇತ್ತು. ಅದೆಲ್ಲ ಏನು ಅಂದ್ರೆ ರಾಜಪ್ಪನವರೇ, ಪಾಪ ಅವ್ರಿಗೂ ಸರಿಗೆ ಮಾಹಿತಿಗಳಿಲ್ಲ ಅವಾಗ. ಇದನ್ನ ಮಾಹಿತಿ ನೀವು ಎಲ್ಲ ಮುಖಂಡರುಗಳು ಕೊಡ್ಬೇಕು ಅವ್ರಿಗೆ, ಒಂದ್ ಸ್ವಲ್ಪ ಹೇಳ್ಬೇಕು. ನೀವು ಊರಲ್ಲಿ ಹಿರಿಯರೆಲ್ಲ ನೀವು ಹಿಂಗೆಲ್ಲ ಹಿಂಗೆ ಅಂತ ಹೇಳಿದ್ರೆ ಅವ್ರಿಗೂ ಅರ್ಥ ಆಯ್ತದೆ. ಪಾಪ ಅವ್ರಿಗೆ ಕರೆಕ್ಟ್ ಆಗಿ ಮಾಹಿತಿನೇ ಇಲ್ಲ ಅವ್ರಿಗೆ. ಅವ್ರ ಈಗ ಬೆಳಗ್ಗೆನೂ ಯಾರೋ ನಿಮ್ ತರನೇ ಸೇಮ್ ಆರ್ ಟಿ ಸಿ ತಗೊಂಬಂದಿರೋ ಅವ್ರಿಗೂ ಹೇಳೋದು, ಇದು ಈ ತರ ಬರಲ್ಲಪ್ಪ, ನೀವು ಹೋಗಿ ತಹಸೀಲ್ದಾರ್ ಕಚೇರಿಯಲ್ಲಿ ವಿಚಾರಿಸಿ ಅಂತ ಹೇಳಿ ಕಳ್ಸೋದು. ನಮ್ಮ ಬೇಗೂರವ್ರೆ, ಬೇಗೂರು ಗ್ರಾಮದವ್ರೆ ಅವರು. ಅದು ನನ್ಗಿತ್ತು ಮುಂದೆ ಈಗ ಆ, ಸೆಂದಿವಣ ಅಂತ ಬಂದ್ಬಿಟ್ಟಿದೆ, ಬಿಡ್ಸ್ಕೊಡಿ ಅಂತ ಬಂದಾರೆ. ಸೆಂದಿವಣ ಅಂತಿದೆ, ಅದು ನನಗೆ ಬಿಡ್ಸ್ಕೊಡಿ ಅಂತ ಬಂದಾರೆ. ಹ್ಮ್ ಹಂಗಾಗಿ ಅದಕ್ಕೆಲ್ಲ ಅವಕಾಶ ಆಗಲ್ಲ. ಈಗ ಸರ್ಕಾರದ ನಿಯಮ ಜೊತೆಗೆ ಕಾನೂನು ಚೌಕಟ್ಟಲ್ಲಿ ಏನಿದೆ ಅದ್ರ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಅವತ್ತೇನ್ ತಹಸೀಲ್ದಾರ್ ಕಚೇರಿಯಲ್ಲಿ ಮಾತಾಡಿದ ಪ್ರಕಾರ ಅದನ್ನ ಮಾಡ್ಕೊಳ್ಳೋಂತ ವ್ಯವಸ್ಥೆ ಮಾಡ್ತೀವಿ ಎಲ್ಲರಿಗೂ.
ಆಯ್ತು ಆಯ್ತು. ಆಯ್ತು.